ಅಜಿತ್ ಹನುಮಕ್ಕನವರೇ, ಈ ಪ್ರಶ್ನೆಗಳು ನಿಮ್ಗೇನೆ. ಈ ಮೂರು ಜನ ಬ್ರೈನ್ ಮ್ಯಾಪಿಂಗ್ ಮಾಡಿಸ್ಕೊಂಡಿರೋ ರಿಪೋರ್ಟ್ಗಳು ಎಲ್ಲಿದಾವೆ? ಬ್ರೈನ್ ಮ್ಯಾಪಿಂಗ್ ಮಾಡಿಸ್ಕೊಂಡವರು ಸ್ಟೇ ಅನ್ನ ತಂದಿದ್ಯಾಕೆ? ಇದಕ್ಕೆಲ್ಲ ನೀವೇನೆ ಉತ್ತರ ಕೊಡ್ಬೇಕು. ನಮಸ್ಕಾರ. ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿದ್ದ ನಿರ್ಭಯಾ ಪ್ರಕರಣದ ಸಮಯದಲ್ಲೇ ಧರ್ಮಸ್ಥಳದ ಸೌಜನ್ಯ ಪ್ರಕರಣ ಕೂಡ ನಡೆದಿತ್ತು. 2012ರಲ್ಲಿ ನಡೆದ ಸೌಜನ್ಯ ಸಾವಿಗೆ ಇನ್ನೂ ಕೂಡ ನ್ಯಾಯ ಸಿಗದೆ ಇರೋದು ನಿಜಕ್ಕೂ ಕೂಡ ದುರಂತ. ಸೌಜನ್ಯ ಸಾವಿಗೆ ನ್ಯಾಯ ಸಿಗ್ಲೇಬೇಕು ಅಂತ ಸೌಜನ್ಯ ಪರ ಹೋರಾಟಗಾರರು ಹೋರಾಟ ಮಾಡ್ತಾ ಇದ್ರೆ, ಮನಸ್ಸಾಕ್ಷಿ ಇಲ್ಲದೆ ಇರೋ ಕೆಲವರು ಸೌಜನ್ಯ ಪರ ಹೋರಾಟಗಾರರನ್ನ ದೂಷಿಸ್ತಾ ಕೆಲವರ ಪರ ವಕಾಲತನ ವಹಿಸ್ತಾ ಕುಳಿತಿದ್ದಾರೆ. ಹೌದು, ಸಂತ್ರಸ್ತ ಕುಟುಂಬದವರೇ ಯಾರನ್ನ ಅಪರಾಧಿ ಅಲ್ವೇ ಅಲ್ಲ ಅಂತ ಹೇಳ್ತಾ ಇದ್ರು ಆತನನ್ನೇ ಪೊಲೀಸರು ಬಂಧನ ಮಾಡಿದ್ರು. ನಿರಪರಾಧಿ ಆರೋಪ ಮುಕ್ತನಾದ ಬಳಿಕ ಅಪರಾಧಿ ಯಾರು, ಮಾಡಿದ ವ್ಯಕ್ತಿ ಯಾರು ಅನ್ನೋ ಪ್ರಶ್ನೆ ಮತ್ತೆ ಮುನ್ನೆಲೆಗೆ ಬಂತು. ಆದ್ರೆ ಕೃತ್ಯ ನಡೆದ ಮೇಲೆ ಆರೋಪಿ ಯಾರು ಅನ್ನೋ ಬಗ್ಗೆ ಪೊಲೀಸ್, ಸಿಐಡಿ ಮತ್ತು ಸಿಬಿಐ ತನಿಖೆಯಲ್ಲಿ ಯಾವ ಉಲ್ಲೇಖನೂ ಕೂಡ ಇಲ್ಲ. ಕೃತ್ಯ ನಡೆದಿದೆ ಅನ್ನೋದಾದ್ರೆ ಅಪರಾಧಿನೂ ಕೂಡ ಇರ್ಬೇಕಲ್ವಾ? ಹಾಗಿದ್ರೆ ಆ ಆರೋಪಿಗಳು ಯಾರು? ಸೌಜನ್ಯಳನ್ನ ಕೊಲೆ ಮಾಡಿದವರು ಯಾರು? ಸೌಜನ್ಯಳ ಮೇಲೆ ಅತ್ಯಾಚಾರ ಮಾಡಿ ಆಕೆಯನ್ನ ಬರ್ಬರವಾಗಿ ಕೊಲೆ ಮಾಡಿರೋರು ಯಾರು? ಒಂದು ಕಡೆ ಕುಂಬಳಕಾಯಿ ಕಳ್ಳ ಅಂತಂದ್ರೆ ಹೆಗಲ್ ಮುಟ್ಟಿ ನೋಡ್ಕೊಳ್ಳೋ ಮನಸ್ಥಿತಿ ಇರೋ ಈ BJP ಗರು ಧರ್ಮಸ್ಥಳದ ತನಿಖೆಯ ದಿಕ್ಕನ್ನ ತಪ್ಪಿಸೋದಕ್ಕೆ ಷಡ್ಯಂತ್ರವನ್ನ ನಡೆಸ್ತಾ ಇದ್ರೆ, ಇನ್ನೊಂದು ಕಡೆ ಈ ಸುವರ್ಣ ಟಿವಿಯ ಪ್ರಧಾನ ಸಂಪಾದಕ ಅಜಿತ್ ಹನುಮಕ್ಕನವರ್ ಕೆಲವರ ಪರ ವಕಾಲತನ ವಹಿಸ್ತಾ ಇದ್ದಾರೆ. ಹೌದು, ಸೌಜನ್ಯ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಯಾವ ಮೂರು ಜನರ ಮೇಲೆ ಅನುಮಾನ ಪಡ್ತಾ ಇದ್ರೋ ಅವರೇ ಮಂಪರು ಪರೀಕ್ಷೆಯನ್ನ ಮಾಡಿಸ್ಕೊಂಡ್ರು ಅಂತ ಸೌಜನ್ಯ ಪ್ರಕರಣದ ವಿರುದ್ಧ ಷಡ್ಯಂತ್ರ ರೂಪಿಸ್ತಾ ಇರೋರು, ಹಾಗೇನೆ ಸುವರ್ಣ ಟಿವಿಯ ಪ್ರಧಾನ ಸಂಪಾದಕರಾಗಿರೋ ಅಜಿತ್ ಹನುಮಕ್ಕನವರವರು ಪದೇ ಪದೇ ಹೇಳ್ತಾ ಅವರ ಪರ ವಕಾಲತನ ವಹಿಸ್ತಾ ಇದ್ದಾರೆ. ಅವರು ವಹಿಸ್ತಾ ಇರೋ ವಕಾಲತ್ತು ಯಾವ ಮಟ್ಟಿಗಂದ್ರೆ, ಧರ್ಮಸ್ಥಳಕ್ಕೆ ಸಂಬಂಧಪಟ್ಟಂತೆ ವಿಚಾರ ಮುನ್ನೆಲೆಗೆ ಬಂದಾಗ, ಈ ಬಗ್ಗೆ ಡಿಸ್ಕಸ್ ಬಂದಾಗ್ಲೆಲ್ಲ, ಒಟ್ಟಿನಲ್ಲಿ ಯಾವಾಗೆಲ್ಲ ಅವಕಾಶ ಸಿಗುತ್ತೋ ಆಗೆಲ್ಲ ಈ ಮೂರು ಜನ ಅಂದ್ರೆ ಮಲ್ಲಿಕ್ ಜೈನ್, ಉದಯ್ ಜೈನ್ ಹಾಗೂ ಧೀರಜ್ ಕೆಲ್ಲಾ ಜೈನ್ ಅವರ ಪರವಾಗಿ ವಕಾಲತನ್ನ ವಹಿಸ್ತಾರೆ. ಅದು ಕೂಡ ಯಾವ ಮಟ್ಟಿಗಂದ್ರೆ, ಈ ಮೂರು ಜನ ತಾವಾಗಿನೇ ಬೇಡ್ಕೊಂಡು ಬ್ರೈನ್ ಮ್ಯಾಪಿಂಗ್ ಅನ್ನ ಮಾಡಿಸ್ಕೊಂಡಿದ್ದಾರೆ. ಅವರ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ ಅಂತ ತಿಳಿದಿದ್ರು ಕೂಡ ಈ ಮೂರು ಜನ ಮುಂದೆ ಬಂದು ಬ್ರೈನ್ ಮ್ಯಾಪಿಂಗ್ ಅನ್ನ ಮಾಡಿಸ್ಕೊಂಡಿದ್ದಾರೆ. ಇವರು ಅಮಾಯಕರು, ಇವ್ರಿಗೇನು ಗೊತ್ತೇ ಇಲ್ಲ ಅಂತ ಅವ್ರ ಪರ ವಕಾಲತನ್ನ ವಹಿಸ್ತಾ ಇದ್ದೀರಿ. ಪದೇ ಪದೇ ನೀವು ಹೀಗೆ ಹೇಳಿದ ಮಾತ್ರಕ್ಕೆ ಈ ಪ್ರಕರಣಕ್ಕೂ ಅವ್ರಿಗೂ ಯಾವುದೇ ಸಂಬಂಧನೇ ಇಲ್ಲ ಅಂತ ಹೇಗೆ ಹೇಳ್ತೀರಿ? ಇನ್ನು ನೀವು ಹೀಗೆ ಪದೇ ಪದೇ ಹೇಳೋದ್ರ ಮೂಲಕ ಈ ಮೂರು ಜನ ಹಾಗೆ ಮಾಡಿರೋದಕ್ಕೆ ಸಾಧ್ಯನೇ ಇಲ್ಲ ಅನ್ನೋ ಮೆಸೇಜ್ ಅನ್ನ ಕೊಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಿ. ಅದ್ರ ಮೂಲಕ ಅವ್ರ ಪರ ವಕಾಲತನ ವಹಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಿ. ಆದ್ರೆ ಸೀನಿಯರ್ ಪತ್ರಕರ್ತರಾಗಿರೋ ನಿಮಗೆ ಒಂದು ವಿಷಯ ನಿಮಗೆ ಗೊತ್ತಿರಲೇಬೇಕು ಅಂಡ್ ಗೊತ್ತಿರುತ್ತೆ ಕೂಡ. ಬ್ರೈನ್ ಮ್ಯಾಪಿಂಗ್ ಆದ್ರೂ ಕೂಡ ಅದು ಯಾವುದೇ ಕೇಸ್ನಲ್ಲಿ ಎವಿಡೆನ್ಸ್ ಆಗಲ್ಲ. ಹೌದು, ಮಂಪರು ಪರೀಕ್ಷೆ ಮಾಡಿಸ್ಕೊಂಡಾಗ ಸಂಪೂರ್ಣ ಸತ್ಯ ಈಚೆ ಬರಲ್ಲ, ಎಕ್ಸಾಕ್ಟ್ ಏನು ಅನ್ನೋ ಬಗ್ಗೆ ತಿಳಿದು ಬರಲ್ಲ. ಮಂಪರು ಪರೀಕ್ಷೆಯಲ್ಲಿ ಏನೇ ಬಂದರೂ ಅದು ಎವಿಡೆನ್ಸ್ ಆಗಲ್ಲ. ಮಂಪರು ಪರೀಕ್ಷೆಯ ಫಲಿತಾಂಶಗಳನ್ನ ನೇರವಾಗಿ ನ್ಯಾಯಾಲಯದಲ್ಲಿ ಸಾಕ್ಷಿಯಾಗಿ ಬಳಸೋದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಔಷಧಿಗಳ ಪ್ರಭಾವದಲ್ಲಿ ಹೇಳಿಕೆಗಳು ವಿಶ್ವಾಸಾರ್ಹ ಅಲ್ಲ ಮತ್ತು ತಪ್ಪಾಗಿರ್ಬೋದು. ಈ ಪರೀಕ್ಷೆಗಳು ತನಿಖೆಗೆ ಹೆಚ್ಚುವರಿ ಸುಳಿವುಗಳನ್ನ ನೀಡೋದಕ್ಕೆ ಸಹಾಯಕ ಆಗಬಹುದು. ಆದ್ರೆ ಅವುಗಳನ್ನ ಸಾಕ್ಷಿ ಕಲೆ ಹಾಕೋದಕ್ಕೆ ಅಥವಾ ಕಾನೂನು ಪ್ರಕ್ರಿಯೆಗಳ ಬದಲಿಯಾಗಿ ಬಳಸೋದಕ್ಕೆ ಆಗೋದಿಲ್ಲ. ಒಬ್ಬ ಪತ್ರಕರ್ತರಾಗಿ ಇದೆಲ್ಲವೂ ಕೂಡ ನಿಮ್ಗೆ ಗೊತ್ತಿದ್ರೂ ಕೂಡ ತಾವು ಬ್ರೈನ್ ಮ್ಯಾಪಿಂಗ್ ಮಾಡಿಸ್ಕೊಂಡಿದ್ದಾರೆ, ಇವರು ಬ್ರೈನ್ ಮ್ಯಾಪಿಂಗ್ ಮಾಡಿಸ್ಕೊಂಡಿದ್ದಾರೆ, ಹಾಗಾಗಿ ಇವ್ರು ತಪ್ಪಿಲ್ಲ ಅಂತ ಅವ್ರ ಪರವಾಗಿ ವಕಾಲತನ ವಹಿಸ್ತಾ ಇದ್ದೀರಿ. ಇದು ಗೊತ್ತಿದ್ರೂ ಕೂಡ ಅವ್ರ ಪರವಾಗಿ ವಕಾಲತನ ವಹಿಸ್ತಾ ಇರೋದು ಎಷ್ಟರ ಮಟ್ಟಿಗೆ ಸರಿ? ನಾವು ಕೂಡ ಈ ಮೂರು ಜನರೇ ಅಪರಾಧಿಗಳು, ಆರೋಪಿಗಳು ಅಂತ ಕೂಡ ಹೇಳ್ತಾ ಇಲ್ಲ. ನೀವು ಹೇಳ್ತಾ ಇರೋದಕ್ಕೆ ನಾವು ಈ ಬಗ್ಗೆ ಹೇಳ್ತಾ ಇದ್ದೀವಿ. ಪದೇ ಪದೇ ನೀವು ಅವ್ರ ಬಗ್ಗೆ ವಕಾಲತನ ವಹಿಸಿ ಮಾತಾಡ್ತಾ ಇರೋದೇ ಅನುಮಾನವನ್ನ ಹುಟ್ಟಿಸುತ್ತೆ. ಹೌದು, ಪದೇ ಪದೇ ಈ ವ್ಯಕ್ತಿಗಳ ಪರವಾಗಿ, ಈ ಮೂರು ಜನರ ಪರವಾಗಿ ನೀವು ವಕಾಲತನ ವಹಿಸ್ತಾ ಇದ್ದೀರಿ. ನೀವು ಇನ್ನು ಹೆಂಗಾಗಿದ್ದೀರಾ? ಈಗ ಬ್ರೈನ್ ಮ್ಯಾಪಿಂಗ್ ಮಾಡಿಸ್ಕೊಂಡ್ರೆ ನಿಮ್ಮ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ ಅಂತ ಹೇಳಿದ್ರೂ ಕೂಡ ಅವರು ಬ್ರೈನ್ ಮ್ಯಾಪಿಂಗ್ ಅನ್ನ ಮಾಡಿಸ್ಕೊಂಡಿದ್ದಾರೆ ಅಂತ ಇಷ್ಟೊಂದು ಅವ್ರ ಮೇಲೆ ಕನ್ಸರ್ನ್ ಇಟ್ಕೊಂಡು ಹೇಳ್ತಾ ಇದ್ದೀರಿ. ಆದ್ರೆ ಅಜಿತ್ ಹನುಮಕ್ಕನವರೇ, ಬ್ರೈನ್ ಮ್ಯಾಪಿಂಗ್ ಮಾಡಿಸ್ಕೊಂಡಿದ್ದಾರೆ ಅಂದಾದ್ಮೇಲೆ ಆ ರಿಪೋರ್ಟ್ಗಳನ್ನ ಕೋರ್ಟ್ಗೆ ಸಬ್ಮಿಟ್ ಮಾಡ್ಬೇಕಾಗಿತ್ತಲ್ವಾ? ಬ್ರೈನ್ ಮ್ಯಾಪಿಂಗ್ ರಿಪೋರ್ಟ್ನಲ್ಲಿ ಏನಿದೆ ಹಾಗಿದ್ರೆ? ಬ್ರೈನ್ ಮ್ಯಾಪಿಂಗ್ ಮಾಡಿಸ್ಕೊಂಡ ರಿಪೋರ್ಟ್ ಏನಾದ್ರೂ ನಿಮ್ಮ ಬಳಿ ಇದೆಯಾ? ಈ ಬಗ್ಗೆ ಉತ್ತರ ಕೊಡ್ತೀರಾ? ಅಕಸ್ಮಾತ್ ಕೋರ್ಟ್ಗೆ ಈ ಬ್ರೈನ್ ಮ್ಯಾಪಿಂಗ್ ರಿಪೋರ್ಟ್ ಏನಾದರೂ ಸಬ್ಮಿಟ್ ಮಾಡಿದ್ರೆ ಆ ರಿಪೋರ್ಟ್ನಲ್ಲಿ ಏನಿದೆ ಸ್ವಲ್ಪ ತಿಳಿಸ್ತೀರಾ?
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ನೀವು ಹೇಳ್ತಾ ಇರೋದೇನು? ಆರೋಗ್ಯದ ತೊಂದರೆ ಇದ್ರೂ ಕೂಡ ಈ ಮೂರು ಜನರು ಬ್ರೈನ್ ಮ್ಯಾಪಿಂಗ್ ಅನ್ನ ಮಾಡಿಸ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ದೀರಿ. ಅವರು ಕೂಡ ಆರೋಪ ತಡ್ಕೊಳ್ಳೋದಕ್ಕೆ ನಮ್ಗೆ ಆಗ್ತಾ ಇಲ್ಲ, ಹಾಗಾಗಿ ನಾವು ಕೂಡ ಬ್ರೈನ್ ಮ್ಯಾಪಿಂಗ್ ಮಾಡಿಸ್ಕೊಂಡ್ವಿ ಅಂತ ಹೇಳ್ತಾರೆ. ಹೀಗಿರುವಾಗ ಇವರನ್ನ ಒಳಗೊಂಡು ತನಿಖೆ ನಡಿಬೇಕು ಅಂತ ಸಿಬಿಐ ಕೋರ್ಟ್ ಹೇಳಿದಾಗ ಹೈಕೋರ್ಟ್ನಲ್ಲಿ ಸ್ಟೇ ಯಾಕೆ ತಂದ್ರಿ? ಮುಂದಿನ ತನಿಖೆ ನಡೆಯುವಾಗ ಇವರನ್ನ ಒಳಗೊಂಡು ತನಿಖೆ ನಡಿಬೇಕು ಅಂತ ಸಿಬಿಐ ಕೋರ್ಟ್ ಮಧ್ಯಂತರ ತೀರ್ಪಿಗೆ ಇವರುಗಳು ಅಂದ್ರೆ ಈ ಮೂರು ಜನರು ತಡೆ ಯಾಕೆ ತಂದ್ರು? ಈ ಬಗ್ಗೆ ಏನು ಹೇಳ್ತಾ ಇಲ್ಲ. ಇವ್ರು ಯಾಕೆ ತಡೆ ತಂದ್ರು? ಈ ಬಗ್ಗೆ ನೀವು ಹೇಳಿ ಅಜಿತ್ ಹನುಮಕ್ಕನವ್ರೆ. ನಮ್ಗೆ ಆರೋಪ ತಡೆಯೋಕೆ ಆಗ್ಲಿಲ್ಲ ಅಂತ ಹೇಳಿ ಬ್ರೈನ್ ಮ್ಯಾಪಿಂಗ್ ಮಾಡಿಸ್ಕೊಂಡೆ ಅಂತ ಹೇಳ್ತಾ ಇರೋ ಇವ್ರುಗಳು ತನಿಖೆ ನಡೀಲಿ ಅಂತ ಬಿಡಬಹುದಾಗಿತ್ತಲ್ವಾ? ಆದ್ರೆ ಯಾಕೆ ಹೈಕೋರ್ಟ್ಗೆ ಹೋಗಿ ಈ ಬಗ್ಗೆ ಸ್ಟೇ ತಂದ್ರು? If suppose ಇವರನ್ನ ಒಳಗೊಂಡು ತನಿಖೆ ನಡೆದಿದ್ರೆ ಸಂಪೂರ್ಣ ಸತ್ಯ ಈಚೆ ಬರ್ತಾ ಇತ್ತಲ್ವಾ? ಇವರು ಆರೋಪಿಗಳಲ್ಲದೆ ಇದ್ದಿದ್ರೆ ಇವರು ನಿರಪರಾಧಿಗಳು ಅಂತ ಪ್ರೂವ್ ಆಗ್ತಾ ಇತ್ತು. ಈಗ ಈ ಬ್ರೈನ್ ಮ್ಯಾಪಿಂಗ್ ಇಂತಾನು ತನಿಖೆ ನಡೆದ ಬಳಿಕ ಅವರು ನಿರಪರಾಧಿಗಳು ಅನ್ನೋದು ಗೊತ್ತಾಗಿದ್ರೆ ಅವರಿಗೆ ಇದರಿಂದ ಮುಕ್ತಿ ಸಿಗ್ತಾ ಇತ್ತು. ಇವರು ಇಷ್ಟೆಲ್ಲಾ ಬ್ರೈನ್ ಮ್ಯಾಪಿಂಗ್ ಮಾಡಿ ನಾವೇನು ಮಾಡೇ ಇಲ್ಲ ಅಂತ ಹೇಳೋರು ಸಿಬಿಐ ಕೋರ್ಟ್ ಮರು ತನಿಖೆಗೆ ಇವರನ್ನ ಒಳಗೊಂಡು ತನಿಖೆ ನಡೆಸಬೇಕು ಅಂತ ಹೇಳಿದಾಗ ಯಾಕೆ ಕೋರ್ಟ್ನಿಂದ ಸ್ಟೇ ಆರ್ಡರ್ ತಂದ್ರು? ಮರು ತನಿಖೆ ಆಗೋದನ್ನ ಯಾಕೆ ತಡೆದ್ರು? ಎಲ್ಲವೂ ಗೊತ್ತಿರೋ ನಿಮಗೆ ಇದೇ 3 ಜನ ಸ್ಟೇ ತಂದಿದ್ದಾರೆ ಅನ್ನೋದು ನಿಮಗೆ ಗೊತ್ತಿರುತ್ತೆ. ಆದ್ರೆ ಮಾತಾಡುವಾಗ, ಅಂದ್ರೆ ನೀವು ಡಿಬೇಟ್ನಲ್ಲಿ ಮಾತಾಡುವಾಗ, ನ್ಯೂಸಲ್ಲಿ ಮಾತಾಡುವಾಗ ಈ ಬಗ್ಗೆ ಅಪ್ಪಿ ತಪ್ಪಿಯೂ ಕೂಡ ಎಲ್ಲಿಯೂ ಮಾತಾಡಿಲ್ಲ. ಯಾಕೆ? ಇದ್ರ ಹಿಂದಿರೋ ಉದ್ದೇಶ ಏನು? ಇವರುಗಳ ಬಗ್ಗೆ ವಕಾಲತ್ತು ವಹಿಸ್ತಾ ಇರೋ ಅಜಿತ್ ಅವರೇ, ನೀವೇ ಹೇಳಬೇಕು. ದಯವಿಟ್ಟು ಈ ಬಗ್ಗೆ ತಿಳಿಸಿ ಉತ್ತರವನ್ನ ನೀಡಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.